Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಕೆನಡಾದ ಯೂನಿವರ್ಸಿಟಿ ಕಾಲೇಜಿನಲ್ಲಿ ಓದಕ್ಕೆ ಹೋಗ್ಬೇಕಂದ್ರೆ ಒಬ್ಬ ವಿದ್ಯಾರ್ಥಿಗೆ ವರ್ಷಕ್ಕೆ ಕನಿಷ್ಠ 14.5 ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಅಂದ ಹಾಗೆ ಇದು ಊಟ, ತಿಂಡಿ ಮತ್ತು ವಸತಿ ಖರ್ಚುಗಳಿಗೆ ಅಷ್ಟೇ. ಕಾಲೇಜಿನ ಫೀಸ್, ಓಡಾಟ ಸೇರಿದಂತೆ ಇತರ ಖರ್ಚುಗಳಿಗೆ ಇನ್ನಷ್ಟು ವೆಚ್ಚ ಆಗುತ್ತೆ. ಈ ನಡುವೆ ಕೆನಡಾದ ಪೌರತ್ವ ಮತ್ತು ವಲಸೆ ಇಲಾಖೆಯು ವಿದ್ಯಾರ್ಥಿಗೆ ಅಗತ್ಯವಿರುವ ಕನಿಷ್ಠ ಮೊತ್ತದ ಪ್ರಮಾಣವನ್ನು ಹೆಚ್ಚಿಸಿದೆ. ಇದರಿಂದಾಗಿ ಕೆನಡಾದಲ್ಲಿ ಶಿಕ್ಷಣ ಪಡೆಯುವ ಕನಸು ಕಂಡಿದ್ದ ಭಾರತೀಯರು ಸೇರಿದಂತೆ ಹಲವು ರಾಷ್ಟ್ರಗಳ ವಿದ್ಯಾರ್ಥಿಗಳು ಮತ್ತೊಮ್ಮೆ ತಮ್ಮ ನಿರ್ಧಾರಗಳ ಬಗ್ಗೆ ಪರಿಶೀಲಿಸಿದ್ದಾರೆ. ವರ್ಷಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅಲ್ಲಿಂದ ದೇಶಕ್ಕೆ ವಾಪಸ್ ಬಂದು ಅಥವಾ ಕೆನಡಾದಲ್ಲೇ ದೊಡ್ಡ ಸಂಬಳದ ಕೆಲಸ ಪಡೆಯುವ ಒತ್ತಡಕ್ಕೆ ವಿದ್ಯಾರ್ಥಿಗಳು ಸಿಲುಕುತ್ತಾರೆ.
ಭಾರತೀಯ ವಿದ್ಯಾರ್ಥಿಗಳ 80% ವೀಸಾ ರದ್ದು. ದಶಕದಲ್ಲಿ ಅತಿ ಹೆಚ್ಚು ವೀಸಾಗಳು ರಿಜೆಕ್ಟ್.
ಅಮೆರಿಕದ ವಿದ್ಯಾರ್ಥಿ ವೀಸಾಗಳಿಗೆ ನಿಯಮಗಳನ್ನ ಕಠಿಣಗೊಳಿಸುತ್ತಿರುವ ರೀತಿಯಲ್ಲೇ ಕೆನಡಾ ಕೂಡ ಒಂದಷ್ಟು ಬದಲಾವಣೆಗಳನ್ನ ಮಾಡಿದೆ. ಹಾಗೆ ವೀಸಾ ಅನುಮೋದನೆಯನ್ನ ತೀರಾ ಕಡಿಮೆ ಮಾಡುತ್ತಿದ್ದು, ತಿರಸ್ಕೃತಗೊಳ್ತಿರೋ ವೀಸಾ ಪ್ರಮಾಣವೂ ಏರಿಕೆಯಾಗಿದೆ. ಇದರಿಂದಾಗಿ ಕೆನಡಾದಲ್ಲಿ ವಿದ್ಯಾಭ್ಯಾಸ ಮಾಡುವ ಕನಸು ಕಾಣುತ್ತಿರುವ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಲ್ಲಿ ದೊಡ್ಡ ಪ್ರಶ್ನೆ ಎದುರಾಗಿದೆ. ಒಂದು ಕಾಲದಲ್ಲಿ ವಿದೇಶಿ ವಿದ್ಯಾರ್ಥಿಗಳಿಗೆ ಯಾವಾಗಲೂ ಬಾಗಿಲು ತೆರೆದಿದ್ದ ಕೆನಡಾ ಈಗ ಯಾವಾಗ ಬಾಗಿಲು ತೆರೆಯುತ್ತೆ ಅಂತ ಕಾಯುವಂತಾಗಿದೆ. ಕೆನಡಾದ ವಲಸೆ, ನಿರಾಶ್ರಿತರು ಮತ್ತು ಪೌರತ್ವ ಇಲಾಖೆಯ ಇತ್ತೀಚಿನ ಅಂಕಿಅಂಶಗಳು ಆಗಿರುವ ಬದಲಾವಣೆಗಳನ್ನ ಸ್ಪಷ್ಟವಾಗಿ ತೋರಿಸ್ತಾ ಇದೆ. 2025ರಲ್ಲಿ ವಿದ್ಯಾರ್ಥಿ ವೀಸಾ ಅರ್ಜಿಗಳ ಪೈಕಿ 62% ಅರ್ಜಿಗಳು ತಿರಸ್ಕೃತಗೊಂಡಿವೆ. ಕಳೆದ ವರ್ಷ 52% ಅರ್ಜಿಗಳು ತಿರಸ್ಕೃತಗೊಂಡಿದ್ದವು. ಕೆನಡಾ ವಿದೇಶಿ ವಿದ್ಯಾರ್ಥಿಗಳ ಶಿಕ್ಷಣ ವಿಧಾನದಲ್ಲಿ ತರುತ್ತಿರುವ ಬದಲಾವಣೆಗೆ ಇದು ಸಾಕ್ಷಿಯಂತಿದೆ. ವರದಿಗಳ ಪ್ರಕಾರ ಭಾರತೀಯ ವಿದ್ಯಾರ್ಥಿಗಳ ಅರ್ಜಿಗಳಲ್ಲಿ 80% ಅರ್ಜಿಗಳು ತಿರಸ್ಕೃತಗೊಂಡಿವೆ. 2024ರಲ್ಲಿ ಕೆನಡಾ 10 ಲಕ್ಷಕ್ಕೂ ಹೆಚ್ಚು ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಆತಿಥ್ಯ ವಹಿಸಿತ್ತು. ಅಮೆರಿಕದ ನಂತರ ಅತಿ ಹೆಚ್ಚು ವಿದೇಶಿ ವಿದ್ಯಾರ್ಥಿಗಳು ಕೆನಡಾದಲ್ಲಿ ಪ್ರವೇಶ ಪಡೆಯುತ್ತಿದ್ದರು. ಇದರಲ್ಲಿ 41% ವಿದ್ಯಾರ್ಥಿಗಳು ಭಾರತದಿಂದ, 12% ಚೀನಾದಿಂದ ಮತ್ತು 17,000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ವಿಯೆಟ್ನಾಂನಿಂದ ಬಂದಿದ್ದರು.
ಕೆನಡಾದ ವೀಸಾಗೆ ಬೇಕು ಲಕ್ಷಾಂತರ ರೂಪಾಯಿ. ವಿದ್ಯಾರ್ಥಿಯ ಊಟ, ವಸತಿಗೆ ಸಾವಿರಾರು ಡಾಲರ್.
ಕೆನಡಾ ವಿದ್ಯಾರ್ಥಿ ವೀಸಾ ಅರ್ಜಿದಾರರಲ್ಲಿ ಇರಬೇಕಾದ ಕನಿಷ್ಠ ಹಣಕಾಸು ನಿಧಿಯ ಮೊತ್ತವನ್ನು ಹೆಚ್ಚಿಸಲಾಗಿದೆ. ಇದೇ ವರ್ಷ ಸೆಪ್ಟೆಂಬರ್ 1ರಿಂದ ಕೆನಡಾದಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಅರ್ಜಿ ಸಲ್ಲಿಸುವ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಕನಿಷ್ಠ ಬ್ಯಾಂಕ್ ಬ್ಯಾಲೆನ್ಸ್ ಮೊತ್ತದಲ್ಲಿ 2,260 ಕೆನಡಿಯನ್ ಡಾಲರ್ ಏರಿಕೆ ಮಾಡಲಾಗಿದೆ. ಇದರಿಂದ ಐಆರ್ಸಿಸಿಗೆ ಅರ್ಜಿ ಹಾಕುವ ಒಬ್ಬ ವಿದ್ಯಾರ್ಥಿಯ ಬಳಿ ವರ್ಷಕ್ಕೆ 22,895 ಕೆನಡಿಯನ್ ಡಾಲರ್ ಇರಬೇಕಾಗುತ್ತದೆ. ಅಂದ್ರೆ ಸುಮಾರು 14.5 ಲಕ್ಷ ರೂಪಾಯಿಗಳು.
ಸೆಪ್ಟೆಂಬರ್ 1ರ ನಂತರ ಸಲ್ಲಿಸಿರುವ ಎಲ್ಲಾ ಅರ್ಜಿಗಳಿಗೂ ಇದು ಅನ್ವಯಿಸುತ್ತದೆ. ಹಾಗೆ ವಿದ್ಯಾರ್ಥಿಯ ಜೊತೆಗೆ ಕುಟುಂಬದ ಸದಸ್ಯರು ಕೆನಡಾಗೆ ಬರುವುದಾದರೆ ಕನಿಷ್ಠ ಮೊತ್ತವು ಹೆಚ್ಚಾಗುತ್ತದೆ. ಉದಾಹರಣೆಗೆ 4 ಜನರ ಕುಟುಂಬಕ್ಕೆ ಈಗ ಖರ್ಚು 42,543 ಕೆನಡಿಯನ್ ಡಾಲರ್ಗಳಷ್ಟು ಇರುತ್ತದೆ. ಅದೇ ವಿದ್ಯಾರ್ಥಿಯ ಜೊತೆಗೆ ಕುಟುಂಬದ ಇಬ್ಬರು ಸದಸ್ಯರು ಇರುವುದಾದರೆ 35,040 ಕೆನಡಿಯನ್ ಡಾಲರ್ಗಳು ಇರಬೇಕು. ಅಂದರೆ ವರ್ಷಕ್ಕೆ 3 ಜನರ ಕುಟುಂಬಕ್ಕೆ ಸುಮಾರು 22 ಲಕ್ಷ ರೂಪಾಯಿ ಖರ್ಚಾಗುತ್ತದೆ. ಈ ವೆಚ್ಚದಲ್ಲಿ ವಿದ್ಯಾರ್ಥಿಯ ಶಿಕ್ಷಣ ಶುಲ್ಕಗಳು ಸೇರಿರುವುದಿಲ್ಲ. ಕ್ಯೂಬೆಕ್ನಲ್ಲಿ ಅಧ್ಯಯನ ಮಾಡಲು ಬಯಸುವ ವಿದ್ಯಾರ್ಥಿಗಳಿಗೆ ಕ್ಯೂಬೆಕ್ನ ವಲಸೆ ಸಚಿವಾಲಯವು ಮತ್ತು IRCC ಎರಡಕ್ಕೂ ಪ್ರತ್ಯೇಕ ಹಣಕಾಸು ಪುರಾವೆಗಳನ್ನು ತೋರಿಸಬೇಕು. ಕ್ಯೂಬೆಕ್ನಲ್ಲಿನ ಜೀವನ ವೆಚ್ಚದ ಅವಶ್ಯಕತೆಗಳು ಒಬ್ಬರಿಗೆ 7,756 ಕೆನಡಿಯನ್ ಡಾಲರ್ಗಳಷ್ಟು. ಹಾಗೆ ಇಬ್ಬರು ವಯಸ್ಕರು ಮತ್ತು ಇಬ್ಬರು ಮಕ್ಕಳಿರುವ ಕುಟುಂಬಕ್ಕೆ 27,499 ಕೆನಡಿಯನ್ ಡಾಲರ್ಗಳವರೆಗೂ ಇರುತ್ತದೆ.
ವೀಸಾ ನಿಯಮ ಯಾಕೆ ಕಠಿಣ ಮಾಡ್ತಿದೆ ಕೆನಡಾ?
ಕೆನಡಾ 2025ರಲ್ಲಿ ಒಟ್ಟು 4.37 ಲಕ್ಷ ವಿದ್ಯಾರ್ಥಿಗಳ ಅಧ್ಯಯನಕ್ಕೆ ಪರವಾನಗಿಯನ್ನ ಮಿತಿಗೊಳಿಸಲು ಯೋಜಿಸುತ್ತಿದೆ. ಇವುಗಳಲ್ಲಿ 73,000 ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ, 2.43 ಲಕ್ಷ ಪದವಿ ಪೂರ್ವ ಮತ್ತು ಇತರ ಕಾರ್ಯಕ್ರಮಗಳಿಗೆ ಹಾಗೂ 1.2 ಲಕ್ಷ ಶಾಲಾ ವಯಸ್ಸಿನ ಮಕ್ಕಳು ಮತ್ತು ನವೀಕರಣಗಳಿಗಾಗಿ ನಿಗದಿ ಮಾಡಲಾಗಿದೆ. ಇನ್ನು ವಿಶ್ವವಿದ್ಯಾಲಯದ ಪದವೀಧರರು ಈಗ B2 ಮಟ್ಟ ಅಥವಾ ಅದಕ್ಕಿಂತ ಹೆಚ್ಚಿನ ಮಟ್ಟದ ಇಂಗ್ಲಿಷ್ ಅಥವಾ ಫ್ರೆಂಚ್ ಭಾಷಾ ಪರೀಕ್ಷಾ ಫಲಿತಾಂಶಗಳನ್ನ ಸಲ್ಲಿಸಬೇಕಾಗುತ್ತೆ. ಆದರೆ ಕಾಲೇಜು ಪದವೀಧರರಿಗೆ ಕನಿಷ್ಠ B1 ಮಟ್ಟದ ಭಾಷಾ ಕಲಿಕೆ ಅಗತ್ಯವಿದೆ. ಅನುಮೋದನೆ ಇಲ್ಲದ ಕೋರ್ಸ್ಗಳಿಗೆ ಸೇರುವ ವಿದ್ಯಾರ್ಥಿಗಳಿಗೆ ಉದ್ಯೋಗದ ಅವಕಾಶಗಳು ಬಂದಾಗುತ್ತವೆ. ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಮೇಲಿನ ಮಿತಿಯನ್ನ 2024ರಲ್ಲಿ ಮೊದಲು ಪರಿಚಯಿಸಲಾಯಿತು. ಈ ವರ್ಷ ಮತ್ತೆ 10%ರಷ್ಟು ಬಿಗಿಗೊಳಿಸಲಾಗಿದೆ. ಕೆನಡಾಕ್ಕೆ ಹೋಗುವ ಪ್ಲಾನ್ನಲ್ಲಿದ್ದ ವಿದ್ಯಾರ್ಥಿಗಳು ಮತ್ತು ಕುಟುಂಬಗಳಿಗೆ ಈ ಬದಲಾವಣೆಯು ಆರ್ಥಿಕ ಮತ್ತು ವೀಸಾ ಮಿತಿಯಿಂದ ಭಾವನಾತ್ಮಕವಾಗಿಯೂ ಪೆಟ್ಟು ಕೊಡಲಿದೆ. ಎಲ್ಲ ಸಿದ್ಧತೆ ಮಾಡಿಕೊಂಡು ವಿದ್ಯಾರ್ಥಿಗೆ ಅಧ್ಯಯನಕ್ಕೆ ಅನುಮತಿ ಸಿಗದೆ ಹೋದ್ರೆ ಎಲ್ಲ ಶ್ರಮವೂ ವ್ಯರ್ಥವಾಗುತ್ತೆ. ಹಾಗೆ ಕೆನಡಾದ ಬಹಳಷ್ಟು ವಿಶ್ವವಿದ್ಯಾಲಯಗಳು ವಿದೇಶಿ ವಿದ್ಯಾರ್ಥಿಗಳು ಪಾವತಿಸುವ ಟ್ಯೂಷನ್ ಫೀಸ್ಗಳ ಮೇಲೂ ಅವಲಂಬಿತವಾಗಿದೆ. ಮುಂದೆ ಆ ಶಿಕ್ಷಣ ಸಂಸ್ಥೆಗಳಿಗೂ ಆರ್ಥಿಕವಾಗಿ ಹೊರೆಯಾಗಲಿದೆ. ಸ್ಥಳೀಯರಿಗೆ ಹೆಚ್ಚಿನ ಉದ್ಯೋಗ ಸಿಗಬೇಕು ಹಾಗೂ ಆರ್ಥಿಕತೆಗೆ ಚೇತರಿಕೆ ಕೊಡಬೇಕು, ಹಣದುಬ್ಬರವನ್ನ ಕಡಿಮೆ ಮಾಡಬೇಕು, ಅಕ್ರಮ ವಲಸಿಗರ ಮೇಲೆ ನಿಯಂತ್ರಣ ಹೇರಬೇಕು ಅನ್ನೋ ಕಾರಣಕ್ಕಾಗಿ ಕೆನಡಾ ವೀಸಾದ ನಿಯಮಗಳನ್ನ ಕಠಿಣಗೊಳಿಸಲಾಗ್ತಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.